ಲೋಕಲೋಚನಾಯ ನಮಃ ಶಿವಾಯ ನಮಃ. ಶಶಿಧರ ಓಂ ದಿಗಂಬರಾಯ ಪರಮೇಶ್ವರಾಯ ಗುಣಸಂಭವಾಯ ಶಿವತಾಂಡವಾಯ ನಮಃ. ಶಶಿಧರ ಭಯಂಕರ ಶತ್ರು ಸಂಹರ.
ಕಟ್ಟುನಿಟ್ಟು ಕಾಕಿ ಜುಟ್ಟು ರಾಜನಂತೆ ಮೀಸೆ ಬಿಟ್ಟು ಬಾವಿ ಜುಟ್ಟು ಜುಟ್ಟು ಮಾಡೋ ಕೆಂಪೇಗೌಡರೇ. ಸುಟ್ಟು ಹಾಕೋ ಸಿಟ್ಟಿನಲ್ಲಿ ಅಟ್ಟಹಾಸ ಮಾಡಿ ಬಂದ ಚಿಟ್ಟೆ ಹೆಜ್ಜೆ ಇಟ್ಟು ಬಂದ ಕೆಂಪೇಗೌಡರೇ.
ಒಡಲನ್ನೇ ಬಗೆದು ಕನ್ನ ಹಾಕಿದ್ರು ಅನ್ನ ಕೊಡೋ ತಾಯಿ ಅಂದ್ರೆ ಈ ಭೂಮಿ ತಾಯಿ. ಅಂತ ಭೂಮಿ ತಾಯಿನ ತಲೆ ಹಿಡಿಯೋ ತಾಯಿ ಗಂಡನ್ ಮಕ್ಕಳನ್ನ ತಾಯಿಯ ಗರ್ಭದಲ್ಲಿ ಅಡಗಿ ಕುಳಿತರು ಬಿಡಬೇಡ ಎಂದು ನನ್ನ ತಂದೆ ಸಾಯುವಾಗ ನನ್ನ ಕಿವಿಯಲ್ಲಿ ಹೇಳಿದ ಮಾತು ಇನ್ನೂ ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದೆ. ಕಾಡು ಬಡಿ ಗಿಡ ಗಿಡ ಮರಗಳ ಗುಂಪಲ್ಲ, ಅದು ನಮ್ಮ ಜೀವನಾಧಾರ. ನಾವು ಉಸಿರಾಡ್ತಾ ಇರೋ ಗಾಳಿ, ಪೂಜಿಸ್ತಾ ಇರೋ ದೇವರು. ಕಾಡಿನ ನಾಶ ಅಂದ್ರೆ ನಮ್ಮ ಭವಿಷ್ಯದ ನಾಶ. ಇದನ್ನು ತಿಳಿಯದೆ ತಮ್ಮ ಸ್ವಾರ್ಥಕ್ಕಾಗಿ ಅರಣ್ಯ ಸಂಪತ್ತನ್ನೇ ಕೊಳ್ಳೆ ಹೊಡೆದು ಕಳ್ಳ ಬಾಳು ಬಾಳ್ತಾ ಇರುವ ಈ ಊರಿನ ಕಾಡಿನ ಕಾಂಡವನ್ನೇ ಕೊರಿತಾ ಇರೋ ಕೆಟ್ಟ ಹುಳ ಅಂದ್ರೆ ರಾಣ. ಏ ರಾಣ, ಕಾಡನ್ನು ಕಡಿದು ಕಟ್ಟಿದ ಮನೆ ನಾಡನ್ನ ನಾಶ ಮಾಡೋ ನಿನ್ನ ತಂತ್ರಕ್ಕೆ ಪ್ರತಿ ತಂತ್ರ ಹೂಡೋದಕ್ಕೆ ಈ ಅರಣ್ಯಾಧಿಕಾರಿ ರವಿಶಂಕರ್ ನಿಮ್ಮೂರಿಗೆ ಕಾಲಿಟ್ಟಾಯ್ತು ಕಣೋ. ಇನ್ನು ಮುಂದೆ ನೀ ಮಾಡುವ ಪ್ರತಿ ಒಂದು ಕಳ್ಳ ದಂಧೆಗೆ ಲೆಕ್ಕ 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 ಇಟ್ಟು ಬಡ್ಡಿ ಸಮೇತ ಶಿಕ್ಷೆ ಕೊಡೋ ಕಾಲ ಬಂದಾಯ್ತು. ತಂತ್ರ ಮಂತ್ರ ಕುತಂತ್ರದಿಂದ ಕಟ್ಟಿದ ಈ ನಿನ್ನ ಸಾಮ್ರಾಜ್ಯವನ್ನ ನೆಲ ಸಮ ಮಾಡಿ ಮಗನೇ, ನಿನಗೆ ನಾಯಿಯ ಸಾವು ಕೊಡದೆ ಹೋದ್ರೆ ಶಂಕರ ಅರಣ್ಯಾಧಿಕಾರಿ ರವಿಶಂಕರ್ನೇ ಅಲ್ಲ. ಆ ಇದು ಈ ರವಿಶಂಕರ್ನ ಪ್ರತಿಜ್ಞೆ. I will I will come back.
ರಾಡ ರಾವಣ ರಾಡ ಮೃತ್ಯುವನ್ನೇ ಗೆದ್ದು ರಾಣ ಎಂಬ ಬಿರುದನ್ನು ಪಡೆದು ನನಗೆ ಎದುರಾದ ವೈರಿಗಳನ್ನು ನನ್ನ ಕಪಿ ಮುಷ್ಟಿಯಲ್ಲಿ ಬಂಧಿಸಿ ಅವರನ್ನ ನರಕ ಕುಂಡಕ್ಕೆ ಹಾಕುವುದೇ ಏ ರಾಣನ ಕುಲ ಕಸುಬು. ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ನನ್ನ ಕಪಿ ಮುಷ್ಟಿಯಲ್ಲಿ ಬಂಧಿಸಿ ಕಾಡು ಮೃಗಗಳ ಚರ್ಮವನ್ನೇ ಸುಲಿದು ಆನೆಗಳನ್ನು ಸಾಯಿಸಿ ಅವುಗಳ ದಂತಗಳನ್ನು ವಿದೇಶಕ್ಕೆ ಪಾರ್ಸಲ್ ಮಾಡಿ ಪ್ರತಿಯೊಂದು ಅಧಿಕಾರಿಗಳ ಹೃದಯದಲ್ಲಿ ಹಸಿರಿನ ಚಿಗುರನ್ನು ಉಳಿಸಿ ಅದರಿಂದ ಬಾಳಬೇಕಾದ್ರೆ ನನಗೆ ಎದುರಾಗುವ ವೈರಿ ಅವನೊಬ್ಬನೇ ಎಂದ್ರೆ ಅವನೊಬ್ಬನೇ ಫಾರೆಸ್ಟ್ ಆಫೀಸರ್ ರವಿಶಂಕರ್. ಏ ರವಿಶಂಕರ್, ನೆಲದ ಮೇಲೆ ತಿರುಗಾಡುವ ಹಾವುಗಳೆಲ್ಲ ಹೆಡೆ ಎತ್ತಲ್ಲ ಕಣೋ, ಹೆಡೆ ಎತ್ತಲ್ಲ. ಹೆಡೆ ಎತ್ತುವುದು ಒಂದೇ, ಅದೇ ಕಾಳಿಂಗ ಸರ್ಪ. ಆ ಅದು ಈ ರಣಹದ್ದು ರಾಣ. ಏ ಫಾರೆಸ್ಟ್ ಆಫೀಸರ್, ನಿನ್ನನ್ನು ಮಟ್ಟ ಹಾಕಿ ಚಟ್ಟ ಕಟ್ಟಿ ನನ್ನ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡ ಬರುತ್ತಿರುವ ನಿನ್ನನ್ನು ಅಡ್ಡಡ್ಡಾಗಿ ಕತ್ತರಿಸಿ ನರಿ ನಾಯಿ ಕಾಗೆ ಹದ್ದುಗಳಿಗೆ ಆಹಾರವಾಗಿ ಕೊಟ್ಟಾಗಲೇ ಈ ರಾಣನ ಆತ್ಮಕ್ಕೆ ಶಾಂತಿ.
ಏ ರಾಣ, ಏ ರಾಣ, ನಿಲ್ಸ ನಿಲ್ಸ ಈ ನಿನ್ನ ಪೌರುಷದ ಮಾತನ್ನ. ಈ ಮಣ್ಣಿನಲ್ಲಿ ಹುಟ್ಟಿ ಈ ಮಣ್ಣಿನ ಅನ್ನವನ್ನೇ ತಿಂದು ಈ ಮಣ್ಣಿಗೆ ದ್ರೋಹ ಮಾಡ್ತಾ ಇದೆಯಲ್ಲ ನೀನು. ಲೇ, ಇದು ನಿನ್ನಂತವನನ್ನ ಹೀಗೆ ಬಿಟ್ರೆ ಈ ಭೂಮಿ ತಾಯಿಯನ್ನೇ ನೀನು ಸರ್ವನಾಶ ಮಾಡಿ ಬಿಡ್ತೀಯ. ಇದು ಬರದ ಭೂಮಿ ಕಣ. ನಿನ್ನಂತವರು ಘಟಾನುಘಟಿ ಕಾಡುಗಳ್ಳರೆ ಬಂದು ಮಣ್ಣಲ್ಲಿ ಮಣ್ಣಾಗಿ ಅಂತ್ಯವಾಗಿ ಹೋಗಿದ್ದಾರೆ.
ನನ್ನ ಅಂತ್ಯ ನೀನು ಬರೀತೀಯ? ಏ ರೇನ್ ಸಾಹೇಬ, ನನ್ನ ಅಂತ್ಯ ಬರಲು ಯಮಲೋಕದಿಂದ ಯಮಧರ್ಮರಾಯರು ನನ್ನ ಅಂತ್ಯದ ಹೆಜ್ಜೆಯನ್ನು ಗುರುತಿಸಲು ಭೂಲೋಕಕ್ಕೆ ಬಂದ. ಆದ್ರೆ ಅವರಿಗೆ ಏನು ಲೆಕ್ಕ ಮಾಡದೆ ಹಾಗೆ ಹೊಂಟೋಗ್ಬಿಟ್ಟ. ಆದ್ರೆ ನೀನು ನನ್ನ ಅಂತ ಬರಿತಿದ್ಯಾ? ಏ, ನನ್ನ ಅಂತ ಬರೆಯಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಯಾಕೆ ಗೊತ್ತಾ? ಇಡೀ ರಾಜಕೀಯ ಪುಡಾರಿಗಳೇ ನನ್ನ ಕಪಿಮುಷ್ಟಿಯಲ್ಲಿ ಇರಬೇಕಾಗಿದ್ರೆ ನಿನ್ನಂತ ನೂರಾರು ಯುಗ ಪುರುಷರು ಬಂದರು ನನ್ನ ಒಂದು ಕೂದಲೆಳೆಯನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ.
ಏಯ್! ಹೌದು ಕಣ, ಹೌದು ಕಣ, ನಾನು ಯುಗ ಪುರುಷನೇ. ತ್ರೇತಾ ಯುಗದಲ್ಲಿ ರಾವಣನ ಸಂಹಾರ ಮಾಡಲು ಭಗವಾನ್ ವಿಷ್ಣು ರಾಮನ ಅವತಾರ ತಾಳಿದ. ಆದ್ರೆ ಈ ಕಲಿಯುಗದಲ್ಲಿ ಇನ್ನಂತ ನೀಚ ರಾವಣನ ಸಂಹಾರ ಮಾಡಲು ಈ ರವಿಶಂಕರ್ ಜನ್ಮ ತಾಳಿದ್ದಾನೆ. ಏಯ್, ನೋಡೇ ಬಿಡೋಣ, ನಾನಾ ನೀನ ಅಂತ ಬಾರಲೇ.
ಏನಂದೆ ನೀನು? ಅವನು ತ್ರೇತಾಯುಗದ ರಾವಣ, ಇವನು ಯಾರು ಗೊತ್ತಾ? ಕಲಿಯುಗದ ರಾವಣ. ಏ ರವಿಶಂಕರ್, ಆ ತ್ರೇತಾಯುಗದ ರಾವಣ ಒಂದೇ ಒಂದು ಹೆಣ್ಣಿಗಾಗಿ ಆಸೆಪಟ್ಟು ತನ್ನ ಪ್ರಾಣವನ್ನೇ ಕಳೆದುಕೊಂಡ. ಆದ್ರೆ ಈ ರಾವಣ ಬಲು ಚಾಣಕ್ಯ. ಈ ವಾರ ರಾವಣನನ್ನು ಸಂಹಾರ ಮಾಡಲು ಆ ವಿಷ್ಣು ಎಷ್ಟು ಅವತಾರವೆತ್ತಿ ಬಂದರು ನನ್ನನ್ನೇನ್ ಮಾಡಕ್ಕೆ ಸಾಧ್ಯವಿಲ್ಲ. ಏ ರವಿಶಂಕರ್, ಈ ಮಣ್ಣಿನಲ್ಲಿ ಈ ದೇಹ ಇದ್ದು ಇದ್ದು ಮಣ್ಣಾಗಬೇಕೆ ಹೊರತು ಯಾರಿಂದಲೂ ಏನು ಮುಕ್ತಿ ಹೊಂದಲಿಕ್ಕೆ ಸಾಧ್ಯವಿಲ್ಲ.
ನೋಡ್ರಣ, ಅಹಂಕಾರದ ಮಾತುಗಳನ್ನಾಡಿ ಈ ಭೂತಾಯಿಯ ಮಡಿಲಲ್ಲಿ ಯಾರು ಉಳಿದವರಿಲ್ಲ. ಅಹಂಕಾರದಲ್ಲಿ ಮೆರೆದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ನೋಡು, ಒಳ್ಳೆ ರೀತಿಯಿಂದ ಹೇಳ್ತಾ ಇದ್ದೀನಿ, ನೀನು ಮಾಡಿದ ಎಲ್ಲ ತಪ್ಪಿನ ಕೆಲಸ, ಕಳ್ಳ ಸಾಗಾಟವನ್ನ ಒಪ್ಕೊಂಡು ಕಾನೂನಿಗೆ ಶರಣಾಗು, ನಿನಗೆ ಪ್ರಾಣ ಭಿಕ್ಷೆ ಕೊಡ್ತೀನಿ. ಅದನ್ ಬಿಟ್ಟು ನಾನೇ ಈ ಕಾಡಿನ ರಾಜ, ನಾನೇ ಈ ಕಾಡಿನಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಏನಾದ್ರೂ ಜಂಬ ತೋರ್ಸ್ಕೊಳ್ಳಕ್ ಹೋದ್ರೆ ಇದೇ ರವಿಶಂಕರ್ನಿಂದ ನಿನ್ನ ಅಂತ್ಯ ಆಗುತ್ತೆ. ಹಾ
ಏ ರವಿಶಂಕರ್, ನೀನು ನನ್ನ ಪ್ರಾಣ ತೆಗಿತೀಯಾ? ಏ, ನಾನು ನಾನೇ ನಿನ್ನ ಪ್ರಾಣ ಪಕ್ಷವನ್ನು ಹಾರಿಸಿಬಿಡುತ್ತೇನೆ. ನಿನ್ನಂಥ ಅಧಿಕಾರಿಗಳನ್ನು ನಾನು ಎಷ್ಟೋ ನೋಡಿದ್ದೀನಿ ಕಣ. ನೋಡು, ಒಳ್ಳೆ ಮಾತಿನ ಹೇಳ್ತೀನಿ, ಇನ್ನೂ ಕಾಲ ಮಿಂಚಿಲ್ಲ. ನನ್ನನ್ನು ಅರೆಸ್ಟ್ ಮಾಡಲು ಬಂದ ಎಲ್ಲ ಅಧಿಕಾರಿಗಳು ನನ್ನ ಮನೆಯ ಗುಲಾಮರಾಗಿ ನನ್ನ ಮನೆಯಲ್ಲೇ ಬಿದ್ದುಳಿದಿದ್ದಾರೆ. ಇನ್ನು ಕೆಲವರಂತೂ ಆ ಶಿವನ ಪಾದ ಸೇರಿಬಿಟ್ಟಿದ್ದಾರೆ. ನೋಡು, ಇನ್ನೂ ನಿನಗೆ ಸಮಯ ಕಳೆದು ಹೋಗಿಲ್ಲ. ನಾನು ಕೊಡುತ್ತಿರುವ ಹಣವನ್ನು ತೆಗೆದುಕೊಂಡು ಹೋಗಿ ನನ್ನ ದಾಸನಾಗಿದ್ಬಿಡು. ಏನಂತೀಯ?
ರಾಣ ರಾಣ ರಾಣ, ಲಂಚನ ಲಂಚನ. ಓಯ್, ನಿನ್ನ ಎಂಜಲು ಕಾಸಿಗೆ ಆಸೆ ಪಡೋ ಪುತ್ರ ಅಲ್ಲ ಕಣೋ ನಾನು. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ, ಕರ್ನಾಟಕದ ಹುಲಿ, ಕನ್ನಡವೇ ನನ್ನ ಉಸಿರು. ಈ ಕನ್ನಡ ತಾಯಿಯ ಮಣ್ಣಲ್ಲಿರುವ ನಿನ್ನಂತ ವಿಷ ಜಂತುಗಳನ್ನ ಬುಡ ಸಮೇತ ಕಿತ್ತೊಗೆಯಲು ಬಂದಿರುವ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಕಣೋ ನಾನು. ನೀನೇನೋ ನನಗೆ ಲಂಚ ಕೊಡೋದು? ನಾನು ಮಾಡ್ತಾ ಇರೋ ಕೆಲಸಕ್ಕೆ ಸರ್ಕಾರ ನನಗೆ ನ್ಯಾಯದ ಸಂಬಳ ಕೊಡ್ತಾ ಇದೆ.
ಏನಂದೆ ನೀನು? ಹಣ ಹಣಕ್ಕೆ ತೆಗೆದುಕೊಳ್ಳಲು ಒಪ್ಪೋತಿಲ್ವಾ? ಏ ರವಿಶಂಕರ್, दाने दाने पे लिखा है खाने वाले का नाम, गोली गोली पे लिखा है मरने वाले का नाम, पैसा है भगवान, झूठा है इंसान। है तू मान या मान, पैसा ಮೇಲಿದೆ ಹೇ ಭಗವಾನ್. ಈ ಜಗತ್ತು ದುಡ್ಡಿನ ಮೇಲೆ ನಿಂತಿದೆ ಕಣೋ, ದುಡ್ಡಿನ ಮೇಲೆ ನಿಂತಿದೆ. ನೋಡು, ನಿನ್ಗೆ ಎಷ್ಟು ಹಣ ಬೇಕೋ ಕೇಳು, ನಾನು ಕೊಡ್ತೀನಿ. ಹಾ, ಎಷ್ಟು ಬೇಕೋ ಕೇಳು.
ಹೇಯ್ ನೋಡೋ, ನೀನ್ ಇನ್ನೂ ಹೆಚ್ಚಿಗೆ ಮಾತನಾಡಬೇಡ. ಹೇಯ್, ನೀನು ಬಾಯಿ ಮಾತಿನಿಂದ ಹೇಳಿದ್ರೆ ಕೇಳೋನಲ್ಲ ಅಂತ ಕಾಣಿಸುತ್ತೆ. ರಾಣ, ನಿನಗೆ ಒಂದು ಒಳ್ಳೆ ಮಾತನ್ನು ಹೇಳ್ತೀನಿ, ಚೆನ್ನಾಗಿ ಕಿವಿಯಲ್ಲಿ ಕೇಳಿಸ್ಕೋ. ರಾಣ, ನೆಲದಲ್ಲಿ ಬೆಳೆದ್ರೆ ಕಡ್ಲೆಕಾಯಿ ಬೀಜ ಅಂತಾರೆ, ಅದೇ ಮರದಲ್ಲಿ ಬೆಳೆದ್ರೆ ಹುಣ್ಸೆಕಾಯಿ ಬೀಜ ಅಂತಾರೆ. ಅವು ಎರಡನ್ನ ಇಟ್ಕೊಂಡು ಫೀಲ್ಡ್ ನಲ್ಲಿ ಮೆರೆದ್ರೆ ರಾಜ ಅಂತಾರೆ. ಅವಿಲ್ದೆ ನಿಂತರ ಈ ರೀತಿ ಹಾಡೋಕ್ ಹಾರಾಡೋಕ್ ಬಂದ್ರೆ ಖೋಜ ಅಂತಾರೆ. ನಾನ್ ನಿಂತರ ಸುಮ್ಮನೆ ಕೂರೋಕೆ ಹಲ್ಲಲ್ಲಾಡ್ತಾರೋ ವೃದ್ಧನೂ ಅಲ್ಲ, ಆಸೆಯ ದುಃಖಕ್ಕೆ ಮೂಲ ಅಂತ ಹೇಳಿದ ಬುದ್ಧನೂ ಅಲ್ಲ. ದೇವರು ಎಲ್ಲರನ್ನ ಸೃಷ್ಟಿ ಮಾಡುವಾಗ ಎದೆಗೆ ಹತ್ತು ಕಿಲೋಮೀಟರ್ ಓಡೋ ಮೀಟರ್ನ ಫಿಕ್ಸ್ ಮಾಡಿರ್ತಾನೆ. ಆದ್ರೆ ಆದ್ರೆ ನನ್ಗೆ ಅಂತ ಫೇಶಿಯಲ್ ಆಫರ್ ಕೊಟ್ಟು ಸಾವಿರ ಕಿಲೋಮೀಟರ್ ಓಡೋ ಮೀಟರ್ನ ಫಿಕ್ಸ್ ಮಾಡಿದ್ದಾನೆ. ಒಳ್ಳೆ ಬೀಜನ ನೆಲ್ಕೊಂಡಿದ್ರೆ ನಿನ್ನಂತ ಕಾಡುಗಳ್ರು ಹುಟ್ಟುತ್ತಾರೆ. ಅದೇ ಗಟ್ಟಿ ಬೀಜನ ನೆಲ್ಕೊಂಡಿದ್ರೆ ನನ್ನಂತ ಗಂಡುಗಲಿ ಹುಟ್ಟುತ್ತಾನೆ. ಫ್ಯಾನ್ ನಿಂತ್ರೆ ಬೇಸಿಗೆಗಾಲದಲ್ಲಿ ಮಾತ್ರ ಬೆವರ್ತೀಯ, ಅದೇ ನಾನು ಮುಂದೆ ಫೇಸ್ ಟು ಫೇಸ್ ನಿಂತ್ರೆ ಚಳಿಗಾಲದಲ್ಲೂ ಬೆವರ್ತೀಯ. ಭಾರತದ ಜನಸಂಖ್ಯೆ ನೂರ ಇಪ್ಪತ್ತೊಂದು ಕೋಟಿ, ಅದರಲ್ಲಿ ನೂರ ಎಂಟು ಕೋಟಿ ಜನ ಮನೆಯಿಂದ ಆಚೆನೆ ಬರಲ್ಲ, ಪುಕ್ಕುಲ್ರು. ಉಳಿದ ಹದಿಮೂರು ಕೋಟಿಲಿ ಹತ್ತು ಕೋಟಿ ಜನರಿಗೆ ಮೀಟ್ರೇ ಇಲ್ಲ. ಇಂದ ಮೂರು ಕೋಟಿಲಿ ಎರಡು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ನಿನ್ನ ತರ ಪೋಚ್ ಕೊಡೋರು, ನಿನ್ನ ಕರ ಪೋಚ್ ಕೊಡೋ ಹಲ್ಕ ನನ್ನ ಮಕ್ಕಳಿಗೆ ಡೋಸ್ ಕೊಡೋಕಂತ ಹುಟ್ಟಿರೋನೆ ಈ ಅರಣ್ಯಾಧಿಕಾರಿ ರವಿಶಂಕರ್. ನೋಡೋ, ಆ ಬ್ರಹ್ಮ ಆ ಬ್ರಹ್ಮ ನನ್ನ ಕೈಯಲ್ಲೇ ನಿನ್ನ ಸಾವು ಅಂತ ಬರ್ದಿರ್ಬೇಕಾದ್ರೆ ನಾನೇನ್ ಮಾಡೋಕ್ಕಾಗುತ್ತೆ ರಾಣ? ಲೇ ರಾಣ, ನೆನ್ಪಿಸ್ಕೋ ನೆನ್ಪಿಸ್ಕೋ ನಿನ್ನ ಮನೆ ದೇವರನ್ನ.
ಏ ಮಂಜಾಭಾಯ್, ಕಾಸಿಂ ಬಾಯ್, ಇವನ ಬಾಡಿಯನ್ನ ಕಾಳಿ ನದಿ ಸಂಗಮದಲ್ಲಿ ಬಿಸಾಕ್ ಬರ್ರೋ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾನೆ. ಇವನ ಪಾಪ ಅಲ್ಲಿ ಪರಿಹಾರ ಆಗಿ ಪುಣ್ಯನಾದ್ರೂ ಸಿಗಲಿ. ಹಾ, ಎತ್ಕೊಂಡೋಗಿ ಬಿಸಾಕ್ರ ಅವನ.
ಓಕೆ ಅಣ್ಣ, ಓಕೆ.
ನನ್ನ ಮಕ್ಕಳ ಹಿಂದಿನಿಂದ ವಾರ್ ಮಾಡ್ತೀರೋ, ತಾಕತ್ತಿದ್ರೆ ಬರಲ್ಲ ಬರಲ್. ನಾನ್ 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 ಎಲ್ಲಿದ್ದೀನಿ? ಏನ್ ನಡೀತಾ ಇದ್ದೀನಿ?
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ತಾಯಿ ದುರ್ಗಾ ಮಾತಾ, ನಿನ್ನ ಭಕ್ತರ ಇಷ್ಟಾರ್ಥವನ್ನ ಪೂರೈಸುವ ಮಹಾದೇವಿ ತಾಯಿ ನೀನು. ಶಿಷ್ಟರನ್ನ ರಕ್ಷಿಸಿ ದುಷ್ಟರನ್ನ ಸಂಹಾರ ಮಾಡುವ ಆದಿಶಕ್ತಿ ಮಹಾಮಾಯ ತಾಯೇ ನೀನು. ತಾಯೇ, ನಿನಗೆ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯೇ, ಕೋಟಿ ಕೋಟಿ ನಮಸ್ಕಾರಗಳು. ಅಂದು ಬಡವನಾದ ನಾನು ನನ್ನ ರವಿಶಂಕರ್ ಸಾಹೇಬರ ಮನೆಯಲ್ಲಿ ಆಳಾಗಿ ದುಡಿಯಲು ಬಂದಾಗ ನನ್ನ ಸಾಹೇಬರು ನನ್ನನ್ನು ತಮ್ಮ ಮನೆಯ ಆಳು ಎಂಬ ಮರುಭಾವನೆಯನ್ನು ತೋರದೆ ತಮ್ಮ ಮನೆಯ ಸದಸ್ಯ, ತನ್ನ ಒಡ ಹುಟ್ಟಿದ ಅಣ್ಣನಿಗಿಂತಲೂ ಹೆಚ್ಚಾಗಿ ಪ್ರೀತಿ ಭಾವನೆಯಿಂದ ನೋಡಿದರು. ಸತ್ಯ, ನ್ಯಾಯ, ನೀತಿ, ಧರ್ಮದ ದಾರಿಯಲ್ಲಿಯೇ ನಡೆದು ನನ್ನ ರವಿಶಂಕರ್ ಸಾಹೇಬರು ಅರಣ್ಯವನ್ನೇ ವನದೇವಿಯನ್ನೇ ರಕ್ಷಿಸಿ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ತಾಯೇ, ಸತ್ಯದಿಂದ ನಡೆಯುವವರಿಗೆ ಇದು ಕಾಲ ಅಲ್ಲವೇ? ನನ್ನ ರವಿಶಂಕರ್ ಸಾಹೇಬರಿಗೆ ಒಂದಲ್ಲ ಒಂದು ಕಷ್ಟಗಳನ್ನ ನೀನು ನೀಡ್ತಾ ಬಂದಿದ್ದೀಯಾ ತಾಯಿ. ತೊಟ್ಟಿಲಲ್ಲಿರುವ ಮಕ್ಕಳು ಪ್ರಪಂಚದ ಮುಖವನ್ನು ನೋಡುವ ಮುಂಚಿತವಾಗಿ ಅವರ ಹೆಂಡತಿಯನ್ನೇ ಬೀದಿಯ ವಿಲಾಸಕ್ಕೆ ನೂಕಿಬಿಟ್ಟಿಯಲ್ಲ ತಾಯಿ, ಇದು ನ್ಯಾಯವೇ ತಾಯೇ? ಆದರೂ ಆದರೂ ನನ್ನ ರವಿಶಂಕರ್ ಸಾಹೇಬರು ಧೃತಿಗೆಡದೆ ಒಂದು ಕಡೆ ಒಂದು ಕಡೆ ತೊಟ್ಟಿಲಲ್ಲಿರುವ ಮಕ್ಕಳು, ಇನ್ನೊಂದು ಕಡೆ ಕರ್ತವ್ಯವೇ ದೇವರು ಅಂತ ತನ್ನ ಕರ್ತವ್ಯವನ್ನ ಚಾಚು ತಪ್ಪದೇ ನಿರ್ವಹಿಸ್ತಾ ಬಂದಿದ್ದಾರೆ. ತಾಯೇ, ಇಂದು ನನ್ನ ರವಿಶಂಕರ್ ಸಾಹೇಬರು, ರಾಮಯ್ಯ, ನಾನಿಂದು ಧರ್ಮ ಯುದ್ಧಕ್ಕೆ ಹೋಗ್ತಾ ಇದ್ದೇನೆ, ಅರಣ್ಯವನ್ನು ನಾಶ ಮಾಡುವಂತಹ ದುಷ್ಟರನ್ನ ಸಂಹಾರ ಮಾಡಲು ಹೋಗ್ತಾ ಇದ್ದೀನಿ, ನನ್ನನ್ನು ಹರಿಸು ಅಂತ ಬೆಳಿಗ್ಗೆ ಹೋದವರು ಇನ್ನು ತನಕನೂ ಬಂದಿಲ್ಲ.
ತಾಯಿ, ಇವತ್ತು ಇವತ್ತು ನನ್ನ ಮನಸ್ಸು ಏನೋ ಏನೋ ತಳಮಳಗೊಳ್ತಾ ಇದೆ. ನನ್ನ ಎದೆ ನನ್ನ ಎದೆ ಬಿಡಿತ ಜಾಸ್ತಿ ಆಗ್ತಾ ಇದೆ. ತಾಯೇ ತಾಯೇ, ನನ್ನ ರವಿಶಂಕರ್ ಸಾಹೇಬರಿಗೆ ಯಾವುದೇ ಅನಾಹುತ ಆಗದೆ ಇರಲಿ. ಅವರು ಅವರು ಆ ದುಷ್ಟರನ್ನ ಸಂಹರಿಸಿ ವಿಜಯದ ಪತಾಕಿಯನ್ನು ಹಾರಿಸಿ ನನ್ನ ಮುಂದೆ ಬಂದು ನಿಲ್ಲುವಂತೆ ಮಾಡು ತಾಯೇ, ನಿಲ್ಲುವಂತೆ ಮಾಡು.
ರಾಮ ರಾಮಯ್ಯ ರಾಮಯ್ಯ
ಸಾಹೇಬ್ರೇ, ಸಾಹೇಬ್ರೆ, ಏನಾಯ್ತು ಸಾಹೇಬ್ರೆ? ರಕ್ತದ ಮಡುವಿನಲ್ಲಿ ಬಂತು. ಓ, ಯಾರು ಯಾರು ಸಾಹೇಬ್ರೆ ನಿಮಗೆ ಈ ರೀತಿ ಮಾಡಿದ್ರು? ಯಾರು
ರಾಮಯ್ಯ, ಇದ ಇದಕ್ಕೆಲ್ಲ ಕಾರಣ ಆ ಆ ನೀಚ ರಾಣ.
ಸಾಹೇಬ್ರೆ? ಸಾಹೇಬ್ರೆ, ಇಲ್ಲಿ ಇದ್ದು ಮಾತಾಡೋದಕ್ಕಿಂತ ದವಾಖಾನೆಗೆ ಹೋಗೋಣ ಬನ್ನಿ ಸಾಹೇಬ್ರೆ.
ಅವನ ಸರ್ವಸ್ವವನ್ನೇ ಸಮಾಧಿ ಮಾಡಿ ಅವನನ್ನು ಮುಗಿಸಿ ಬಂದಿದ್ದೀನಿ.
ಸಾಹೇಬ್ರೆ, ಸಾಹೇಬ್ರೆ,
ರಾಮಯ್ಯ ರಾಮಯ್ಯ ನೋಡು, ನಾನು ನಾನು ಈಗ ಹೆಚ್ಚು ಕಾಲ
ಸಾಹೇಬ್ರೆ,
ರಾಮಯ್ಯ ರಾಮಯ್ಯ, ನಾನು ಒಂದು ಮಾತನ್ನ ನೆರವೇರಿಸ್ಕೊಡ್ತೀಯ?
ಸಾಹೇಬ್ರೆ, ಸಾಹೇಬ್ರೆ, ನಿಮ್ಮಂತವರ ಮಾತು ನಡೆಸ್ಕೊಡೋದಾರ್ತು ಮೂರ್ಖನಾಗಲು.
ಮಾತು ನೆರವೇರಿಸ್ಕೊಡ್ತೀಯ?
ಹೇಳಿ ಸಾಹೇಬ್ರೆ, ಹೇಳಿ, ನನ್ನಿಂದ ಏನಾಗಬೇಕು ಅಂತ ಹೇಳಿ ಸಾಹೇಬ್ರೆ, ಹೇಳಿ
ರಾಮಯ್ಯ ರಾಮಯ್ಯ, ನನ್ನ ಇಬ್ಬರು ಮಕ್ಕಳನ್ನ ಇಬ್ಬರು ಮಕ್ಕಳನ್ನ ಯಾವತ್ತು ಯಾವತ್ತು ಅನಾಥರಾಗಬಾರ್ದು.
ಸಾಹೇಬ್ರೆ. ಅಯ್ಯೋ
ಅಮ್ಮ,
ಸಾಹೇಬ್ರೆ,
ಅನಾಥರಾಗಬಾರ್ದು. ಅವರನ್ನ ಅವರನ್ನ
ಸಾಹೇಬ್ರೆ, ಸಾಹೇಬ್ರೆ,
ನಿಲ್ಲು ರಾಮಯ್ಯ, ನಿಲ್ಲು ರಾಮಯ್ಯ.
ಏನ್ ಹೇಳ್ತಾ ಇದ್ದೀರಿ ಸಾಹೇಬ್ರೆ?
ನಾಳೆ ನಾಳೆ ನನ್ನ ಮಕ್ಕಳು ಅಪ್ಪ ಅಮ್ಮ ಅಂತ ಕೇಳಿದ್ರೆ ಯಾವತ್ತು
ಸಾಹೇಬ್ರೆ, ಇಲ್ಲ ಇಲ್ಲ ಇಲ್ಲ
ಇವರು ಅನಾಥರು ಅಂತ ಹೇಳ್ಬಾರ್ದು ರಾಮಯ್ಯ. ರಾಮಯ್ಯ, ಒಂದೇ ಒಂದ್ಸಲ ಅಮ್ಮ ನನ್ನ ಮಕ್ಕಳನ್ನ
ಬನ್ನಿ ಸಾಹೇಬ್ರೆ, ಬನ್ನಿ ಸಾಹೇಬ್ರೆ,
ಪಾಪು ಪಾಪು
ಸಾಹೇಬ್ರೆ, ಸಾಹೇಬ್ರೆ,
ಮಲಗಿದ್ದೀರಲ್ಲೋ,
ಸಾಹೇಬ್ರೆ.
ನಾನು ನಾನು ನಿನ್ನ ಅಪ್ಪ ಅಪ್ಪ ಬಂದಿದ್ದೀನಿ.
ತಾಯೇ, ಇದ್ಯಾವ ದುಃಖವನ್ನ ನನಗೆ ತಂದುಕೊಟ್ಟಿದ್ದೀಯ? ನನ್ನ ಜೀವನದಲ್ಲಿ ನನ್ನನ್ನೇ ಒಬ್ಬ ಮನುಷ್ಯನನ್ನಾಗಿ ಮಾಡಿದಂತ ನನ್ನ ರವಿಶಂಕರ್ ಸಾಹೇಬರು ಇಲ್ಲ ಇಲ್ಲ, ಸತ್ತಿಲ್ಲ. ತಾಯಿ ತಾಯಿ ತಾಯಿ, ಏ ಸಾಹೇಬ್ರೆ ಸಾಹೇಬ್ರೆ, ಇಳಿ ಸಾಹೇಬ್ರೆ ಇಳಿ. ನಾನು ನಾನು ರಾಮಯ್ಯ, ನಾನು ರಾಮಯ್ಯ. ಅಮ್ಮ, ಜೀವನದಲ್ಲಿ ಸತ್ಯ ನ್ಯಾಯ ನೀತಿಗೆ ಬೆಲೆ ಇಲ್ಲದಂತೆ ಹೋಯ್ತೇನಪ್ಪ ನಿನ್ನ ಸ್ಥಳದಲ್ಲಿ. ನಮ್ಮ ಸಾಹೇಬರ ಆಸೆ ನಾನು ಈಡೇರಿಸಲೇಬೇಕು. ಅವರಿಗೆ ಕೊಟ್ಟ ಮಾತಿನ ಪ್ರಕಾರ ನಾನು ನನ್ನ ನನ್ನ ಮಗನ ಜೊತೆ ಅವರಿಬ್ಬರು ಮಕ್ಕಳನ್ನು ಸಾಧಿಸಲಿ ಮಾತಿನಂತೆ ರವಿಶಂಕರ್ ಸಾಹೇಬ್ರೆ,
ಆಡಿಸುವಾಗ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬಳಿ ದಾರೆ ಹರಿಸಲು ತನ್ನ ಜೀವ ಉಳಿಸಿದ, ತನ್ನ ಜೀವ ಉಳಿಸಿದ.
ಸಾಹೇಬ್ರೆ,
ಆಡಿಸಿದೋರು ಬೀಳಿಸಿದೋರು ಉರುಳಿ ಹೋದರು, ಅಯ್ಯೋ ಉರುಳಿ ಹೋದರು. ಯಾರೇ ಬರಲಿ ಮನಸ್ಸಿಗೆ ಇಂದು ಶಾಂತಿ ಬರದು. ಆಡಿಸಿದೋರು ಬೀಳಿಸಿದೋರು.
ಸಾಹೇಬ್ರೆ, ನಿಮ್ಮ ಆಸೆಯಂತೆ ನಿಮ್ಮ ಆಸೆಯಂತೆ ನನ್ನ ಮಗನ ಜೊತೆಗೆ ಇವರಿಬ್ಬರು ಮಕ್ಕಳನ್ನ ಸಾಕಿ ಸಲಹಿ ದೊಡ್ಡವರನ್ನಾಗಿ ಮಾಡಿ ವಿದ್ಯಾಭ್ಯಾಸ ಕೊಡಿಸುವ ಭಾರ ನನ್ನದು ನನ್ನದು ಸಾಹೇಬ್ರೆ, ನನ್ನದು ಸಾಹೇಬ್ರೆ.